ಎಲ್ಲಿದ್ದೆ ಮನೆಯಾಗಿರೋ ದೊಡ್ಡ ಗೋಬೆ? ಬಾರೇಲಿ ಒಂಚೂರು ಹೊರಕ, ನನ್ ಕಾಲು ಯಾರು ಒತ್ತಾರೆ? ಬಾರೇಲಿ ಗಿರ್ಜಿ.
ಏನತ್ತೀವ್ರ, ರೊಟ್ಟಿ ಬಡಿತಾ ಇದ್ದೆ, ಯಾಕ್ರಿ ಕೂಗ್ತಿದ್ದೀರಾ?
ಅಲ್ಲ ಕಣೆ, ಆಗ್ಲೆಲ್ಲ ರೊಟ್ಟಿ ಬಿಡಿತಾನೆ ಆಗ್ಲೆಲ್ಲ ರೊಟ್ಟಿ ಬಿಡಿತಾನೆ ಅಂದ್ರೆ ನೂರ್ ಮಂದಿ ಅದಾರೇನ? ನಾವ್ ಅಂತ ದಿನದಾಗ ನಮ್ಮ ಅತ್ತಿದ್ದಾಗ ಏ ರೊಟ್ಟಿ ಹೊಡಿತಿದ್ದ ಗೊತ್ತೇನ ಒಂದಿನಕ್ಕ? ಬಾರೇಲಿ, ನನ್ ಕಾಲು ನೋಯ್ತಾವೆ, ಒತ್ತು ಬಾರೆ.
ಅದು ಆಗಲ್ರಿ ಅತ್ತಿಯವ್ರ, ಹ್ಮ್ ಕೈ ನೋವು ಬರ್ತಿದ್ವಾ, ನನ್ಗ ಅಷ್ಟೊಂದ್ ರೊಟ್ಟಿ ಬಡ್ದ ಅಭ್ಯಾಸ ಇಲ್ರಿ. ಹ್ಞೂ, ನಾನು ಅವಾಗೆಲ್ಲ ಬಡ್ದಿಲ್ರಿ, ನಮ್ಮಪ್ಪ ನಮ್ಮಮ್ಮ ಮಾತ್ರ ಕಲ್ಸಿಲ್ರಿ ರೊಟ್ಟಿ ಬಡಿಯೋದು.
ಏನ್ ಎದುರು ಮಾತಾಡ್ಬೇಕಂತ ತಿಳ್ಕೊಂಡಿ? ಹಾ, ಈ ಚಲ್ವಮ್ಮಂಗ ಎದುರು ಮಾತಾಡ್ದಿ? ಬಂದು ಕಾಲೊತ್ತು ಅಂತ ಬೊಗಳಿದ್ದಷ್ಟೇ, ನನ್ಗೆ ಬಾಳ ಮಾತ್ ಬೇಕಾಗಿಲ್ಲ, ಬಂದ್ ಕಾಲೊತ್ತು.
ಅಯ್ಯೋ, ನಿಮ್ಗೆದ್ರು ಮಾತಾಡ್ ನಾನು ಉಳ್ಕೊಳ್ಳೋದುಂಟೇನ್ರಿ ಅತ್ತೆ? ಆ, ಕಾಲ್ ತಾನೆ ಒತ್ ಕೊಡ್ತೀನಿ ರೀ. ನಾನ್ ಯಾಕ್ರಿ ನಿಮ್ಗೆ ಎದುರು ಮಾತಾಡ್ಲಿ? ನಿಮ್ಗೆ ಎದುರು ಮಾತಾಡ್ ಪಾಪ ಸುತ್ಕೊಳ್ಳುವಂತದ್ದು ನನ್ಗೇನ್ರಿ ಬಂದೈತೆ? ಬಂದೆ ರೀ, ಕಾಲ್ ಒತ್ ಕೊಡ್ತೀನಿ.
ವರಿ ಕಳ ಕೆಲ್ಸಿಗಾಕಿಲ್ಲ, ಇಲ್ಲ ಬಾ, ಇಲ್ಲಿ ಮಲಿಕತ್ತೀನಿ, ಇಲ್ಲಿ ಒತ್ತು ಅಂತೆ ಬಾ. ಅದೇನೋ ಗೊತ್ತಿಲ್ಲ ಕಣೆ, ಈ ಗಿರ್ಜಿನ ಆಗ್ಲೆಲ್ಲ ಗೊಳಿ ಕಳಕ ಒಂಥರ ಮಜಾ ಅಲ್ಲ. ಹಾ, ಇವಳ ಆಗ್ಲೆಲ್ಲ ಗೊಳಿ ಕತಾ ಇದ್ರೆ ನಮ್ಗೇನೋ ಒಂಥರ ಖುಷಿ ಕಣ್ಲೆ. ಅಲ್ಲ ಕಣೆ, ನಮ್ ದೊಡ್ಡಣ್ಣನ ಮದ್ವೆ ಆಗ್ದಂಗೆ ಚಿಕ್ಕಣ್ಣನ ಮದ್ವೆ ಆದ್ಲು. ಹ್ಞೂ, ದೊಡ್ಡಣ್ಣನಾದ್ರ ಆಗಿದ್ರೆ ಎಷ್ಟು ಬೇಸ್ ನೋಡ್ಕೊಂತು. ನನ್ ದೊಡ್ಡಣ್ಣಂಗೆ ಅಂತ ನೋಡಕ್ ಹೋಗಿದ್ದು, ನಮ್ ಚಿಕ್ಕಣ್ಣನ್ ಲವ್ ಮಾಡಿ ಮದ್ವೆ ಆಗ್ಬಿಟ್ಲು ದರಿದ್ರದವಳು. ಹೆಂಗಾದ್ರೂ ಆಗ್ಲಿ ತಕಳೆ, ನಮ್ ಚಿಕ್ಕಣ್ಣ ಆದ್ರೂ ಕರ್ಕ ಬಂದವನಲ್ಲ ನೋಡಿ ಇವಾಗ ಹೆಂಗ್ ಗೊಳಿಕಂತೀವಿ ಅವಳ ಅಂತ ಹೇಳಿ. ಇವಾಗ ನೋಡು, ನಮ್ಮ ಅವ್ವನುವೆ ಒಂದು ಚೂರು ಅವಳ ಕೈಲಿ ಕುಂದ್ರಾಕ್ ಬಿಡಕ್ತಿಲ್ಲ. ನಮ್ನ ಎಷ್ಟು ಗೊಳಿಕೊಂಡ್ಬಿಟ್ಲು. ನಮ್ನ ಆಗವರೆಗೂ ನಮ್ಮ ಅಣ್ಣಂಗೆ ಮದ್ವೆ ಮಾಡ್ಬಾರ್ದು ಅಂತ ಇದ್ದಿದ್ ನಮ್ಮವ್ವ, ಇವಳ ಕಟ್ಕೊ ಬಂದ್ಬಿಟ್ಲಲ್ಲ. ಏನೇ ಗಿರ್ಜಿ, ಹಾ ಅದ್ಗೆ ಅನಿಸ್ಕೊಂಡಿರೋಳೆ, ಹೋಗೆ ಒಂದ್ ಕಾಪಿ ಒಂದ್ ಲೋಟ ಕಾಪಿ ತರೋಗೆ ನನ್ಗೂ ನನ್ ತಂಗಿಗೂ, ಹೋಗೆ ಹೋಗೆ.
ಕಾಲ್ ಒತ್ತುತ್ತಾ ಇದ್ದೀನಿ ಅತ್ತೆಗೆ, ಇರ್ರಿ ತಗೊಂಬರ್ತೀನಿ. ಯಾಕಂಗ್ ಕೂಗಾಡ್ತೀರ? ಹ್ಞೂ, ಟೀ ತಾನೆ ತಗೊಂಬರ್ತೀನಿ. ಎದಕ್ರಿ ಅತ್ತೆ, ಎದಕ್ರಿ ಹಂಗ್ ಹೋದ್ರಿ? ಎದಕ್ರಿ ಹಂಗ್ ಹೋದ್ರಿ? ಯಾಕ್ರಿ ಹಿಂಗ್ ಹಿಂಸೆ ಕೊಡ್ತಿದ್ರ, ಚಿತ್ರ ಹಿಂಸೆ ಕೊಡ್ತಿದ್ರ? ಇನ್ ನಾನು ಏನ್ ಮಾಡ್ದೆ ಅತ್ಗೆ? ಅತ್ತೆ, ಯಾಕ್ರಿ ಹಿಂಗ್ ಹೋದ್ರಿ ನನ್ಗೆ?
ನನ್ ಮಕ್ಳು ಟೀ ಮಾಡ್ಕೊಂಬ ಅಂದ್ರೆ ಹಾ ಹೋಗದ್ ಬಿಟ್ಟು ಓ ನಾವು ಎದುರು ಕೊಡ್ತಿ. ಹ್ಮ್, ನಾವು ನಮ್ಮ ಹುಡುಗರಿಗೆ ಮದುವೆ ಮಾಡದ್ಮ್ಯಾಗ ನಿಮಗ್ ಮಾಡಮ ಅನ್ಕಂದಿ. ನೀನ್ ಮಾಡ್ಕೊಂಡಿರೋದ್ರಿಂದ ಊರ್ ಮಂದಿ ಎಲ್ಲ ರೋಡಾಗ ಎಷ್ಟ್ ಆಡ್ಕೊಂಡಿದ್ದಾರೆ ಗೊತ್ತೇನೆ ನನ್ಗೆ, ಗೊತ್ತೇನೆ? ಆದ್ರ ಗಿತ್ತಿ ಹಾ ನಮ್ಮ ಮನ್ಯಾಕ ಬಂದ್ಬಿಟ್ಟಲ್ಲ ತೊಡಗಾಲ್ ಮುಂಡೆ ನೀನು. ಹ್ಞೂ, ನಿನ್ ಬರೋದ್ ಬಂದೆ ದರಿದ್ರದವಳು, ಯಾಕಾರ ಬಂದವನ ಮಟ್ಟ ಆಗೈತಿ. ಅದ್ರಲ್ಲೂ ನನ್ ಮಕ್ಳಿಗೆ ನನ್ ಮಕ್ಳಿಗೆ ಕಾಪಿ ಕೊಡಕಿಲ್ಲ ಅಂತ ಹೇಳ್ತಾಳೆ. ಏನ್ ದೊರೆ ಮಕ್ಳು ಇವಳು, ತಿರ್ಪೆ ಇರ್ತಾವ, ತಿರ್ಕೆ ಬೆದ್ರ ಬಿಡತಾವ. ನಿಮ್ಮ ಮಟ್ಟಿಯವರೆಲ್ಲ ತಿರ್ಕೆಟ್ ತಿಂತಾವು, ನೀನು ತಿರ್ಕೆಟ್ಟೋಳು. ಹಾ, ಓಡ್ ಬಂದೆ ನನ್ನ ಮಗನ್ ಜೊತೆಕ ಅವಾಗ ಬೇಸಿತ್ತೇನ? ಮಾಡ್ಬೇಕು ಕಣೆ, ನಮ್ಮ ಹೊಟ್ಟೆ ಕೆಲಸ ಮಾಡಿದ್ರೆ ಇಟ್ಕಂತೀವಿ, ಇಲ್ಲ ಅಂದ್ರೆ ಒದ್ದೋಡಕ್ಕಾಗ್ತೀವಿ ತಿಳ್ಕೊಂಬಿಡದ್ನ.
ಅಲ್ರಿ ಅತ್ತಿಯವ್ರ, ನೀವೇ ತಾನೇ ಕಾಲ್ ಒತ್ತು ಅಂತಂದಿದ್ದು, ಅದಕ್ಕೆ ಕಾಲ್ ಒತ್ತುತ್ತಿದ್ದೆ. ಟೀ ತಾನೇ ತಕೊಂಬರ್ತೀನಿ ಇರ್ರಿ. ಓದಿ ಬೇಡ್ರಿ ಅತ್ತೆ, ನಿನ್ ದಮ್ಮಯ್ಯ ಅಂತೀನಿ. ನಮ್ಮಪ್ಪ ನಮ್ಮ ಅವ್ವನ್ ಬೈಬೇಡ್ರಿ, ಅವ್ರ ಕಷ್ಟದಾಗ ಇರ್ಬೋದು, ಆದ್ರ ಅದ್ ತಿನ್ನಕ್ ಉಣ್ಣಕ್ ಮೋಸ ಮಾಡಿಲ್ರಿ, ನಮ್ಗ ಇಟ್ಟು ಬಟ್ಟೆಗ್ ಮೋಸ ಮಾಡಿಲ್ರಿ.
ಎದ್ರು ಮಾತ್ ಕಿತ್ತಾಡಿ ಅಂದ್ರೆ ನೋಡು, ಜುಡ್ತಿರ ತರ್ದಿ ಮುಂದೆಲ್ಲ ತರ್ದಿ ಕುಂದ್ರಿಸ್ಬಿಡ್ತೀನಿ, ತೆಪ್ಪ ಕುತ್ಕೋಬೇಕು. ಓಹೋ, ಎದ್ರು ಮಾತಾಡ್ತಾಳ ಎದ್ರನ ಇನ್ನೊಂಕಿತ ಎದ್ಗಿದ್ರು ಮಾತಾಡಿ ಅಂದ್ರೆ ನಾಲ್ಗೆ ಕೂತಿ ತಾಯಿನರಿಗೆ ಹಾಕ್ಬಿಡ್ತೀನಿ. ಹೋಗೆ ಹೋಗು ಅಂತ ಹೇಳಿದ್ದು. ನನ್ ಮಕ್ಳು ಕಾಪಿ ಮಾಡ್ಕೊಂಡ್ ಕೊಡೋಗು, ನನ್ ಮಕ್ಳು ಬೇಸ್ ಕುಂತ್ಕೊತಾರ, ನನ್ ಮಕ್ಳು ಕಾಲತ್ತು. ಏನೇ ಮುಕ್ ಮುಖ ನೋಡ್ತೀಯಾ? ಹೋಗೆ ಕಾಪಿ ತರೋಗೆ. ಅವ್ವ ಹೇಳಿದ್ ಕಳ್ಸಿಲ್ವೇನ? ಓ, ನಾವು ಆರಾಮಾಗಿ ಕುತ್ಕೋಬೇಕು, ನಾವು ದೊರೆ ಮಕ್ಳಿದ್ದಂಗ. ನೀನು ಹಾ ಪುಡ್ಗೋಸಿಯೋಳು, ಏನು ಇಲ್ದಂಗ ನಿಂತಿರೋಳು. ಹೋಗೆ ಹೋಗು.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ. ಎಷ್ಟೋ ಜನ ಹೆಣ್ಮಕ್ಳು ಈ ತರ ಕಷ್ಟ ಪಡ್ತಿದ್ದಾರೆ. ಲವ್ ಮಾಡಿ ಮದ್ವೆ ಆಗಿ ಗಂಡು ಮನೆಗ್ ಬಂದೆ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಅಪ್ಪನ ಮನೆಯಾಗ ಹೋಗೋಣ ಅಂದ್ರೆ ಲವ್ ಮಾಡಿ ಮದ್ವೆ ಆಗೋದ್ಲು, ಹ್ಮ್ ಬರ್ಲಿ ಬಂದ್ಬಿಟ್ಲು ನೋಡು ನಮ್ಮ ಯಾಕಂತ ಎಲ್ಲಿ ಆಡ್ಕೊಂಡ್ಬಿಡ್ತಾರೋ ಅಂತ ಹೆಣ್ಮಕ್ಳು ಗಂಡು ಮನೆಯಾಗೆ ಇರೋಣ ಅಂದ್ರೆ ಅತ್ತೆ ಮಾವ ಗಂಡ ನೋವು ಕಿರ್ಕಿರಿ ಎಲ್ಲಾನು ಅನುಭವಿಸ್ಕೊಂಡು ಕೊನೆಗೆ ಅದೇನ್ ನಿರ್- ನಿರ್ಧಾರ ತಗೊಂತಾಳೋ ಒಬ್ಬ ಹೆಣ್ಮಕ್ಳು, ಸಾವು ಅನ್ನೋ ನಿರ್ಧಾರ ತಗೊಂಡ್ ಹೊಂಟು ಬಿಡ್ತಾಳೆ. ಈಗಿನ ಕಾಲದಾಗ ಸಾಯ್ಬಾರ್ದು, ಬದುಕ್ ತೋರಿಸ್ಬೇಕು. ಇವತ್ ನಮಗ್ ಬಂದ್ ಕಷ್ಟ ಅವ್ರಿಗೆ ಬಂದೇ ಬರುತ್ತೆ, ಅವ್ರಿಗೂ ಮಕ್ಳು ಇರ್ತವೆ, ಸಾಯೋದ್ರಿಂದ ಏನು ಬರಲ್ಲ. ಇವತ್ತು ಎಷ್ಟೇ ನೋವು ಬಂದ್ರು ತಲೆ ಬಗ್ಸಿ ಬಗ್ಗಸ್ಕೊಂಡು ಹ್ಮ್ ಬಗ್ಗಿಸ್ಕೊಂಡು ತಲೆನ ಹ್ಮ್ ಜೀವನ ಮಾಡ್ಬೇಕು. ಮುಂದೆ ಒಂದಿನ ನಮ್ ದರ್ಪ ಅಂತ ಬರುತ್ತೆ, ಒಂದಿನ ಕಾಯ್ಬೇಕು, ಕಾಯ್ದಂಗ್ ಇದ್ರಕ್ಕಾಗಲ್ಲ. ಈಗಿನ ಮೊದ್ಲು ಕರ್ಮ ಅನ್ನೋದು ಹೋದ್ ಸತ್ ಮೇಲೆ ತೋರಿಸ್ತಿತ್ತು, ಇವಾಗ ಕರ್ಮ ಅನ್ನೋದು ಇದ್ದಂಗೆ ತೋರ್ಸುತ್ತೆ. ಕಾಯ್ಬೇಕು ಆ ಸಂದರ್ಭಕ್ಕೋಸ್ಕರ. ಅತ್ತಿಯವರ ತಗೊಳ್ರಿ. ಆ, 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 ಜಯಮ್ಮ ಜಜಮ್ಮ ತಗೊಳ್ಳಿ ನೀವು ಟೀ.
ನನ್ ದೊಡ್ಡ ಮಗಳು ನೋಡಕ ಇವತ್ತು ಜಯಮ್ಮನ್ ನೋಡಕ ಹುಡ್ಗನ್ ಕಡೆಯವ್ರು ಬರ್ತಾರೆ. ಸರಿ ಏನ ಬಾಯಿ ಮುಚ್ಕೊಂಡು ಒಳಗ ಕುಂದ್ ನಿಂತಿರ್ಬೇಕು. ಆಮೇಲೆ ನಿನ್ನೆ ಹೆಣ್ಣು ಅನ್ಕೊಬಿಟ್ಟಾರ. ನೀನೇನ್ ಒಳಗ್ ಬಂದು ರೆಡಿಯಾಗಿ ನಿಂತ್ಕೊಂಡು ಏನ್ ಯಾರು ಉಟ್ಕೊಳ್ತಾರ ಸೀರೆ ಉಟ್ಕೊಂಡ್ ನೀನ್ ಬಿಟ್ಟು ಚಲೋ ಸೀರೆ ಉಟ್ಕೊ ಬರ್ಬೇಡ, ಇದೇ ಸೀರೆ ಉಟ್ಕೊ ಬರ್ಬೇಕು ಕೇಳ್ತಾ. ಅವ್ವ ನೀನ್ ಹೇಳ್ತಿರೋ ದಿಟಾನೆ ನನ್ನ ನೋಡಕ್ ಹುಡ್ಗನ್ ಕಡೆಯವ್ರು ಬರ್ತಿದ್ದಾರೆ. ಯವ್ವ ಹೇಳಲೇ ಇಲ್ವಲ್ಲವ ನನ್ಗ, ಇವಾಗ ಹೇಳ್ತಿದ್ದಿಲ್ಲವ ನೀನು? ಅಯ್ಯೋ ಪಕ್ಕದೂರವ್ರು ಚೆನ್ನಾಗಿದ್ದಾನಂತೆ ಹುಡ್ಗ. ಹ್ಮ್ ಹುಡ್ಗ ನೋಡಕ ಬೇಸದನ, ಹುಡ್ಗನ ಹೆಸರು ಚೆನ್ನಾಗದೆ, ಹ್ಮ್ ಮಂತರ ಚೆನ್ನಾಗದೆ ಅಂತಿದ್ರು. ಅದಕ್ಕೆ ಮಾಡ್ಕಮ್ಮ ಅಂತ ಅನ್ಕೊಂಡಿವಿ ಕವ. ಹ್ಮ್ ಮಾಡ್ಕೊಡುಮ ಅಂತೇಳಿ ನಿನ್ನ ನನ್ಗಂತೂ ಬಹಳ ಇಷ್ಟ ಆಯ್ತು. ಹ್ಮ್ ನಿಮ್ಮ ಅಣ್ಣ ಹೇಳ್ತಿದ್ದ ನಿಮ್ ದೊಡ್ಡಣ್ಣ ಮಾಡ್ಕೊಡ್ಬೇಕು ಕಣವ ಅಂತೇಳಿ. ಅದಕ್ಕೆ ನಾನು ಮಾಡುವ ಬಿಡಲ್ಲ ಅಂತ ಅಂದಿವ್ನಿ. ನಾಳೆಗ್ ಬರ್ಬೋದೇನೋ, ಇವತ್ ಬರ್ಬೋದು ಬರ್ತೀನಿ ಅಂತ ಅಂದವ್ರಂತೆ. ಹ್ಮ್ ಅದನ್ನೇ ಬೆಳಗ್ಗೆ ಹೇಳು ಅನ್ಬಿಟ್ಟು ನಾನೇ ಸುಮ್ನೆ ಆದಿಕವ. ಹೌದವ ಇವತ್ ಬಂದಾರವ, ನಂಗಂತೂ ಇದನ್ ಕೇಳಿ ಬಹಳ ಖುಷಿ ಆಯ್ತು ಕವ. ಹ್ಮ್ ಸರಿ ಕವ, ನಾನ್ ರೆಡಿ ಆಯ್ತೀನಿ. ಹಂಗಾರ್ ಚಲೋ ಚಲೋ ಸೀರೆ ಉಟ್ಕೊಂಡು ಬಳೆ ನೆಕ್ಲೆಸ್ ಎಲ್ಲ ಹಾಕೊಂಡು ರೆಡಿ ಆಯ್ತೀನಿ ಕವ. ಹ್ಞೂ ನಾನು ಒಡವೆ ಎಲ್ಲ ಕೊಡ್ತೀನಿ ಆಕಳುವಂತೆ ನಡಿ. ಹ್ಮ್ ಸೀರೆ ಉಟ್ಕೊಂಡು ರೆಡಿಯಾಗಿ ನಿಂತ್ಕವಂತೆ. ಹ್ಮ್ ನೋಡು ದುಡ್ದ ಒಪ್ಕೊಂಡ್ಬಿಡ್ಬೇಕು ನೀನ್ ಹಂಗೆ. ಏನೇ ನಾನು ನನ್ ಮಗಳು ಮಾತಾಡ್ತಿದ್ರೆ ಕತ್ ಕೇಳಿಸ್ಕೊತಿಲ್ಲ ಗುಂಡ್ರು ಕೋವಿ ಹೋಗು ಸುಮ್ಕ. ಹ್ಞೂ ಬಂದ್ ನಿಂತ್ಕೊಂಡ್ ಕೇಳಿಸ್ಕೊಂತಳೆ, ಕೇಳಿಸ್ಕೊಂಡ್ ನೋಡು ಕೇಳಿಸ್ಕೊದ. ಹ್ಮ್ ಹ್ಮ್ ಮಳ್ಳಿ ಮಳ್ಳಿ ಮಂಚ ಕಳಿಸಿದಂತ ಮೂರು ಮತದಿರತ್ತೆ ಹೋಗಮಿ.
ಆ ಏನಿಲ್ರಿ ಅತ್ತಿಯವರ, ಟೀ ಕೊಟ್ಟಲ್ಲ ಲೋಟ ಕೊಡ್ತೀರ ನೋಡ್ಬಿಟ್ಟು ಕೂತ್ ಇಲ್ಲೇ ನಿಂತೇನಿ.
ಆದ್ಮ್ಯಾಗ ಕರಿತಿ ಹೋಗು ಕುಡ್ದಾದ್ಮ್ಯಾಗ. ಹ್ಮ್ ನಾವು ನಮ್ಮ ಮಕ್ಳು ಮಾತಾಡ್ಬೇಕಾರೆ ಏನ್ ಬಂದ್ ನಿಂತ್ಕೊಳ್ಳೋದು, ಹೋಗೆ ಹೋಗು ಸುಮ್ನಾದ್ಗಿತ್ತಿ. ಹ್ಮ್ ಹ್ಮ್ ಮಳ್ಳಿ ಅಂತ ಮಗನ ಬುಟ್ಟಿಗೆ ಹಾಕೊಂಡ್ ಬಂದ್ಬಿಟ್ಲು ಜೊತೆ. ನನ್ ಮಗಂಗೆ ಎಲ್ಲಾರು ಒಳ್ಳೆ ಶ್ರೀಮಂತರ ಮನೆ ಹೆಣ್ಮಗಿನ್ ತತ್ತಿದೆ, ದರಿದ್ರದೊಳೆ ಎಲ್ಲಿ ಬಂದ್ಬಿಟ್ಲು.
ಹ್ಮ್ ಸರಿ ರೀ ಆಯ್ತು ಅತ್ತೆ.
ಸೇರಿದರೆ ಕೊಂಡು ಹುಡುಗಿ ಆಗುವಳು ಗಂಡು, ಬಿಸಿಯಾಗಿದೆ ನಸೆ ಏರಿದೆ ಮಿತಿ ಮೀರಿದ ಜೋಪಾನ. ಏನೋ ದೋಸ್ತ ಒಳಗಿದ್ಯೇನೋ, ಬಾರೋ ಇಲ್ಲಿ ಒಂಚೂರು ಹೊರಕ, ನಾನ್ ಬಂದೀನಿ ಕಣೋ ಗೋವಿಂದು, ಬಾರೋ ಇಲ್ಲಿ.
ನೋಡ್ರಿ ಪ್ರೀತು, ಆ ದಿನ ಆಗ್ಲೆಲ್ಲ ಬರ್ತಾನೆ ಕಣೆ ವಯ್ಯ. ಬಂದ್ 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 ಬಾಗ್ಲು ತರ್ತಾನೆ ಊರ್ ಮಂದಿ ಎಲ್ಲ. ಇವಳು ಇವನು ಏನೋ ಚಕ್ಕಂದ ಆಡ್ತಾರೆ ಬಿಡ್ತಾರ ಅಂತಾನೆ. ಈ ವಯ್ಯ ಯಾರು ಅಂತಾನೆ ಗೊತ್ತಿಲ್ಲ. ಬಂದ್ ಬಂದ್ ಬಂದು ನನ್ನ ಬಾಗ್ಲು ತರ್ತಾನಲ್ಲ. ಹ್ಞೂ ನನ್ ಚಿಗುರು ದೋಸ್ತವನ, ನನ್ ಚಿಗುರು ದೋಸ್ತಿ ಅವನೇ ಅನ್ಬಿಟ್ಟು ನನ್ಗಂತೂ ಹೊರಕ್ ಬರಕ್ಕೆ ಭಯ ಬಿಟ್ಟೈತಿ. ಊರಕ್ ಯಾಕಾರ ಮನೆ ಮಾಡಿದ್ ಅನ್ನಂಗಾಗೈತಿ.
ಏ ಏನಜ ನಿಂದು ಅಡ್ಡ ಮಟಿ ತಕೊರದು ಪರಿಣಾಮ ನೆಟ್ಕಿರಕಿಲ್ಲ ನೋಡು ಮಗನ. ಕುತ್ಕ ಕಾಲ ಹಿಡಿದು ಅಟ್ಟಿ ತಕ್ಕ ದರ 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 ಎಳ್ಕೊಯ್ತೀನಿ ಮಟಿ ತಕ. ಏನ್ ನಾಟಕ ಮಾಡ್ತೀನಿ ಅಂತಕ ಎದಕ್ಕೆಲ್ಲ ಬತ್ತಿ ಎದಕ್ ಬತ್ತಿ ಮಟ್ಟಿ ಬಗ್ಲ ತಕ ಎದಕ್ ಬತ್ತಿ ಅಂತ ಹೇಳಿ ಕೇಳ್ತಿರೋದು. ಈ ಮನ್ಯಾಗ ಈ ಮನ್ಯಾಗ ನನ್ ಚಿಕ್ಕರ್ ದೋಸ್ತ ಅವನ, ನನ್ ಚಿಕ್ಕರ್ ದೋಸ್ತ ಅವನ, ನನ್ ಚಡ್ಡಿ ದೋಸ್ತ ಅದನ. ಅದಕ್ಕ ಹುಡಿಕೊಂಡ್ ಹುಡಿಕೊಂಡ್ ಬರ್ತೀನಿ. ಏನ ಮಾಡ್ತೀಯಾ ಏನ ಮಾಡ್ತೀಯಾ? ಏ ಪ್ರೀತು ಅಂತೆ ಪ್ರೀತು, ಮುಖ ನೋಡ್ಕೊಂಡು ಏನು ಒಳ್ಳೆ ಹೆಂಗಿದ್ದೆ ಅಂತ ಹೇಳಿ ಮುಖ ನೋಡ್ಕೊಂಡು ಏನು.
ಏಯ್ ಬಿಡು ಬಿಡು, ಮೆಟ್ರ ಕಣೋದು ಬೇಡ. ಏಯ್ ಏಯ್ ಏಯ್, ಈ ಗೋವಿಂದನ ಈ ಗೋವಿಂದನ ಮೆಟ್ರ ಹಿಡಿಯುವಷ್ಟು ಶಕ್ತಿ ಬಂತೀರ ನಿಂಗೆ? ನಮ್ಮ ಅವ್ವ ಯಾರು ಗೊತ್ತೇ? ನಾವು ಚೆಲುವಮ್ಮ ಚೆಲುವಮ್ಮ ಚೆಲುವಮ್ಮ. ಈ ಊರ್ ಗೌಡ ನೆಡ್ತಿ ಕಣೋ, ಬಿಟ್ಟು ಬಿಡು ಬಿಟ್ಟು ಬಿಡು. ಮಗನ ಆಗ್ಲೆಲ್ಲ ಹೇಳ್ತಾನೆ ಇರ್ಬೇಕೇನ ನಿಂಗೆ? ಯಾವ ಪೆಂಡು ಇಲ್ಲ ಯಾರು ಇಲ್ಲ ಬರ್ಬೇಡ ಮಟ್ಟಿ ತಕಂದ್ರ ಆಗ್ಲೆಲ್ಲ ಬತ್ತಿ, ಆಗ್ಲೆಲ್ಲ ಬಂದು ಪೆಂಡು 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 ಅಂತಿ. ಯಾವ ಪೆಂಡ ನಿನ್ಗ ಕಾಣಿಸ್ಕೊಳ್ಳೋದು? ಪೋಟಿ ಮಗನ ನಿನ್ನ ಇವತ್ತು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ. ಇವತ್ತು ಎರಡು ಒಂದ್ ತೀರ್ಮಾನ ಆಗ್ಬೇಕು. ಆ ಯಾರ ನಿಮ್ ಊರವ? ಆ ಊರ್ ಗೌಡನ್ ಮಕ್ಳ ಮಗನೇನ ನೀನು? ಓ ಊರ್ ಸಾಹುಕಾರ ಒಬ್ಬ ಆತ ಅದನ, ಊರ್ ಸಾಹುಕಾರ ತಮ್ಮ ಒಬ್ಬ ಆತ ಅದನ, ಇಬ್ರು ಏನು ಕಳ್ ರಸಿಕ್ ನನ್ ಮಕ್ಳು ಅಂತಿದ್ರಲ್ಲ ನಿನ್ನೆ ಏನ ಬಡ್ಡಿ ಮಗನ. ಇನ್ನೊಂಕಿತ ನನ್ನ ಹೆಡ್ತಿತಕ ಬಂದು ಏ ಪೆಂಡು ಪೆಂಡು ಅಂತ ಬಾಗ್ಲು ತಟ್ಟದು ಮಾಡೋದು ಮಟ್ಟಿ ಅಂದ್ರೆ ಹೆಣ್ಮಕ್ಳು ಕಂಡ್ರೆ ಏನು ಜೊಲ್ಸೂರ್ಸ ಜೊಲ್ದನ್ ಮಗ ಆಗಿದ್ದಿ. ಬಂದಿ ಅಂದ್ರೆ ನೋಡು ಎಕ್ಕತ್ ಮಗ ಕೂತ್ಬಿಡ್ತೀನಿ ಮಗನ, ಮಿಂಡ್ರ ಕೊಡ್ತಾನ ತಡಿ ಫಸ್ಟ್ ಇದ ಫಸ್ಟ್ ಇದ ಕೊನೆ ಮಗನ. ಇನ್ನೊಂಕಿತ ನಮ್ಮ ಮಟ್ಟಿ ಬಾಗ್ಲು ತಕ ಬಂದು ಪೆಂಡು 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 ಆಗ್ಲೆಲ್ಲ ಅಂದಿ ಅಂದ್ರೆ ನಾನು ನಿಮ್ಮ ಮಟ್ಟಿ ಯಾಕೆ ಓದ್ಬೇಕಾಯ್ತ? ನನ್ ಫ್ರೆಂಡ್ ಅದ ನನ್ನ ಫ್ರೆಂಡ್ ಅದ ಅನ್ಬಿಟ್ಟು ನಿನ್ ಹೆಂಡ್ತಿ ಹತ್ರ ಬರ್ಬೇಕಾಯ್ತು. ಮುಚ್ಕೊಂಡು ಹೋಯ್ತಿರ್ಬೇಕು. ನಿನ್ಗೆ ಹೆಂಗ ಇರ್ತಿ ಅದಳ, ನನ್ಗೂ ಹಂಗ ಇರ್ತಿ ಅವಳು, ಸರಿಯೇನಾ? ನನ್ನ ಹೆಂಡ್ರು ಏನಾದ್ರು ಮಾತಾಡ್ಸೋದು ಬಿಡುದು, ಆ ನಿಮ್ಮನೆ ಹೆಣ್ಮಕ್ಳು ಮಾತ್ರ ಹೊರಕ್ ಕುಡ್ದಂಗ ಏನು ಓಡೆ ಒಳಗ್ ಮಡಿಕೊಂಡಿದ್ಯಂತೆ. ಆ ನಮ್ಮನೆ ಹೆಣ್ಮಕ್ಳು ಕಣ್ಣಾಕ ಗೊತ್ತಿ ಮಗನ. ಇನ್ನೊಂಕಿತ ಸಾಯ್ಸಾ ಬಿಡ್ತೀನಿ, ಊರಾಕ ಎಲ್ಲಾ ತಿಳ್ಕೊಂಡ ಬಂದಿರೋದು. ಓ ನನ್ನ ಹೆಂಡ್ರು ತಕೋತ ನನ್ನ ಹೆಂಡ್ರು ತಕ ಬಾಗ್ಲು ತಟಕ ಇನ್ನೊಂಕಿತ ಬರ್ಬೇಕಲ್ಲ ತುಳ್ದ ಸಾಯಿಸ್ಬಿಡ್ತೀನಿ ಮಗನ. ಏಯ್ ನಮ್ಮ ಫ್ರೆಂಡ್ ಅದನ್ನ ಕಣೋ, ದಿನಾ ಬರ್ತೀನಿ ದಿನಾ ಬರ್ತೀನಿ ಮನೆಯಕ್ಕ, ದಿನಾ ಬರ್ತೀನಿ ಕಣೋ, ಈ ಮನೆಯಕ್ಕ ದಿನಾ ಬರ್ತೀನಿ. ಏನೋ ಮಾಡ್ತೀಯ ಏನೋ ಮಾಡ್ತೀಯ? ನಾನೇನು ಮಾಡಕ್ಕಿಲ್ಲ, ನಮ್ಮ ಅತ್ತೆನ್ ಕರೆಸ್ತೀನಿ, ನಮ್ ಕುಡ್ಕತ್ತೆ ಅಂತ ಕರೆಸ್ತೀನಿ. ಆಕಿ ಬಂದಾಳಂದ್ರ ಸರ್ ಸರಿಯಾಗಿ ಸರ್ ಸರಿಯಾಗಿ ಎರಿತಾಳ ನಿನ್ನ. ಓ ನನ್ನ ಹೆಂಡ್ರ ಮೇಲೆ ಕಣ್ಣು ಹಾಕಿ ನೀನು ದಿನಾ ಬರ್ತೀನಿ ಅಂತಂತಿ. ನಮ್ಮ ಅತ್ತೆ ಇವತ್ ರಾತ್ರಿಗೆ ಬರಲ್ತೀನಿ. ಇವತ್ ರಾತ್ರಿಗೆ ಬರ್ತಾಳ ನಮ್ಮ ಅತ್ತೆ. ಬೆಳಗ್ಗೆ ನಮ್ಮ ಮಟ್ಟಿ ಬಾಗ್ಲು ಬರ್ಬೇಕಲ್ಲ, ನಿನ್ನ ಹೆಣ ನಿನ್ನ ಹೆಣ ಎತ್ತು ಬಿಡ್ತಾಳ ತಿಳ್ಕೊಂಬಿಡು ಮಗನ.
ಹೌದು ಕಣ್ಪ್ರೀತು, ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು ಬಾ. ಹ್ಮ್ ಅವನ್ ಕರ್ಸುಮಂತೆ ಆಕಿನೇ ಸರಿ ಇವನ್ಗ. ಹಾ ನನ್ ಮಗ ಯಾವಳ ಇವನಚ್ಚ ಅವಳಚ್ಚ ನೋಡುವಂತ ಒಂಚೂರು ನಾಯಿ ನಾಯಿ ಬಡ್ದಂಗ್ ಪರ್ಕೆ ತಕೊಂಡ್ ಇಳಿಯಾಕ ಕಳ್ಸ್ತಾಳ. ಇನ್ನೊಂದ್ ಕಿತ್ತ ಮಟ್ಟಿ ತಕ್ ಬರ್ಬಾರ್ದು, ಹಂಗ್ ಮಾಡ್ತಾಳ ಬಾ.
ಏಯ್ ಏನು ಗಂಡಂದ ಹೇಳ್ತಿದ್ದು ಬಾರಿ ಆಗ್ಬಿಟ್ಟದೆ, ಮನೆ ಖಾಲಿ ಮಾಡ್ಕೊಂಡು ಹೋಗ್ತಿರ್ಬೇಕು. ಇದು ನಮ್ ಪೆಂಡಿರ ಮನೆ, ಇದು ನಮ್ ಪೆಂಡಿರ ಮನೆ. ನಾನ್ ದಿನಾ ಬರ್ತೀನಿ ದಿನಾ ಬರ್ತೀನಿ. ನಮ್ ಪೆಂಡ್ ನೋಡ್ಬೇಕು, ನಮ್ ಪೆಂಡ್ ನೋಡ್ಬೇಕು, ನಾನು ನಮ್ ಪೆಂಡ್ ನೋಡ್ಬೇಕು. ಹೌದಲ್ಲ, ನಿನ್ ನಿನ್ ಫ್ರೆಂಡ್ ನೋಡ್ಬೇಕಲ್ಲ. ಇದೇ ಡೈಲಾಗು ನಾಳೆ ನಾನ್ ಕುಡ್ದು ನಿಮ್ ಮಟ್ಟಿ ಬಾಗ್ಲು ತಕ್ ಬರ್ತೀನಿ. ಹಾ ನಿನ್ ತಂಗಿರ್ ನಿನ್ ತಂಗಿರ್ ಬರ್ಬೇಕು ಹೊರಕ. ಹಾ ಬರ್ತೀನಿ ನಡಿಲ್ಲ ಮಗನ, ನಡಿ ನಡಿ ಬರ್ತೀನಿ ಒಂಚೂರು. ಏಯ್ ಮಚ್ ಬಾಯ್, ನಮ್ಮವ್ವ ಗೊತ್ತಲ್ಲ, ನಮ್ಮವ್ವ ಗೊತ್ತಲ್ಲ, ಚೆಲುವಮ್ಮ ಕೊಂದು ಬಿಡ್ತಾಳ, ಮಚ್ಚು ತಕ ಬಂದು ಕೊಂದು ಬಿಡ್ತಾಳ. ನಮ್ಮವ್ವ ಸರಿ ಇಲ್ಲ, ನಮ್ಮವ್ವ ಮೆಂಟಲ್ ಮೆಂಟಲ್ ಇದ್ದಂಗ ನಮ್ಮವ್ವ ಸರಿ ಇಲ್ಲ, ಕೊಂದು ಬಿಡ್ತಾಳ ನಿನ್ನ. ಯಾರು ಯಾರು ಕೊಲ್ತಾರ ನಾನು ನೋಡ್ತೀನಿ. ನಡಿ ಅಲ್ಲಿ ಕಟ್ಟ ನನ್ ಮಗನ. ಓ ಬಂದ್ಬಿಡ್ತಾನ ಆಗ್ಲಲ್ಲ ನಮ್ಮ ಮಟ್ಟಿ ಬಾಗ್ಲು ತಕ. ಚಾ ಏನೋ ನಮ್ ಫ್ರೆಂಡು ನಮ್ ಫ್ರೆಂಡು ಅಂತ ಯಾವ ಸೀಮೆ ಫ್ರೆಂಡು ಯಾರು ಇದ್ದಿಲ್ವಂತಲ್ಲ ಈ ಮನೆಯಾಗ ಪಾಳ್ ಬಿದ್ದಿತ್ತಂತಲ್ಲ. ನಾವು ಇರುವಾಗ ಅನ್ಬಿಟ್ಟು ಒಂಚೂರು ಸಿಸಿ ಮೆಂಟಲ್ ಒಂಚೂರು ಮೆತ್ಕೊಂಡು ಪತ್ಕೊಂಡು ಈ ಮನ್ಯಾಗ ಬಂದ್ರ ನೀನು ಫ್ರೆಂಡು ಫ್ರೆಂಡು. ಹ್ಮ್ ನೀನು ಫ್ರೆಂಡ್ ಬೇರೆ ಬೇಕೇನ? ಮಾಡ್ತೀನಿ ಇರು ಒಂಚೂರು ನಿನ್ಗ ಮಗನ ಮಾಡ್ತೀನಿ. ಲೀಸ್ ಹಾಕಿಸ್ಕೊ ಬಂದಿವಿ ಅಂತ ಒಂದೇ ಒಂದ್ ಕಾರಣಕ್ಕೆ ಅದೀವಿ, ಇಲ್ಲ ಅಂದ್ರೆ ನಿನ್ನ ಎತ್ತಂಗಡಿ ಮಾಡ್ಬಿಡುವ ಮಗನ ಇಲ್ಲಿಂದ.
ಅಯ್ಯೋ ಬರ್ರಿ, ಬೊಗಳ ನಾಯಿ ಬೊಗ್ಳ್ಕೊಂಡ್ ಹೋಯ್ತವ, ನೀನ್ ಯಾಕಾದ್ರು ಅದೇ ದಂಡಕ್ ಹೋಯ್ತಿ? ಹಾ ಹೋಗ್ ಕಚ್ಚಿಸ್ಕಂತಿ ಬಾ. ಹಾ ಬೊಗ್ಳ್ಕೊಂಡ್ ಎಷ್ಟು ಬೊಗ್ಳಕ್ತಾವ ಬೊಗ್ಳ್ಕೊಂಡ್ ಹೋಗ್ಲಿ, ಯಾಕೆ ತಲೆ ಕೆಡ್ಸ್ಕೋಬೇಕು ಬಾ. ಅತ್ತೆ ಬಂದಾಗ ಸರಿಯಾಯ್ದು, ಅವ್ವ ಬಂದಾಗ ಸರಿಯಾಗಿ ಮಾಡ್ತಾಳ. ಹಾ ನಮ್ ಚಿಕ್ಕವ ಹೆಂಗ ಅಂತ ಇನ್ನ ಗೊತ್ತಿಲ್ಲ. ಪರ್ಕ ಪರ್ಕ ದಿನ ಒಂದೊಂದು ತವ ಸಾಮಾನ್ ಹಿಡ್ಕೊ ಬಡಿತಾಳ, ಬಡ್ಸ್ಕೊಂಡ್ ಹೋಯ್ತಾನೆ, ಬರ್ಲಿ ಬಾ.
ದಂಡ್ಗೆದ್ರು ಇಲ್ಲ ದಾಳ್ಗೆದ್ರು ಇಲ್ಲ, ನಿಮ್ಮ ಅತ್ತೆಗೆದ್ರು ನಾವು ಗೊತ್ತಿಲ್ಲ. ನಮ್ ಪೆಂಡ್ ಬೇಕು ನಿಮ್ಮ ಮನ್ಯಾಗ, ನಮ್ ಪೆಂಡ್ ಅದನ ಅದನ್ನ ನಮ್ ಪೆಂಡು. ಗತ್ಕೆಟವ ಗತ್ಕೆಟವ ದರಿದ್ರದವ ಊರ ಸಾವುಕಾರ ಗೌಡ್ರು ಮಕ್ಳಾಗಿತ್ಕೊಂಡು ಎಂತೆಂತ ಬುದ್ಧಿ ಕಲ್ತಿರೋದು ಮಾನ್ ಕೆಟ್ಟ ಗಿಡಗಳ ಮಾನ್ ಗಿಡಗಳ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.